ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಏನು ಆಶ್ಚರ್ಯವಿದು! ಅಯೋಧ್ಯೆಯ ರಕ್ಷಣಂತ ಸಿಂಹಾಸನದಲ್ಲಿ ವಿರಾಜಮಾನನಾಗಿದ್ದೆ. ಆ ಕಾಲಕ್ಕೆ ನಾರದ ಮಹರ್ಷಿಗಳ ಆಗಮನವಾಯಿತು. ಒಂದು ವಿಚಾರವನ್ನು ಹೇಳಿದ್ರು.
ಏನಂತೆ?
ದುರುಳನಾಂತ ಶಂಬರಾಸುರ ಸ್ವರ್ಗವನ್ನು ಏರಿದ್ದಾನಂತೆ, ದೇವತೆಗಳನ್ನು ಬಡಿದೋಡಿಸಿದ್ದಾನಂತೆ, ಅವನ ವಧೆ ನನ್ನಿಂದ ಆಗಬೇಕು ಅಂತ ಹೇಳಿದ್ದಾರೆ. ಕರದಲ್ಲಿ ಚಾಪ ಹಿಡಿದಿದ್ದೇನೆ, ರಥ ಸಿದ್ಧವಾಗಿದೆ.
ಇಂದ್ರಪುರಕ್ಕೀಗ ಬರುವೆ, ಹೃದಯಾಬ್ಧಿ ಚಂದ್ರ ಚಂದನವ ಏರ್ವಿ, ಚಂದನವ ಏರ್ವಿ, ಹೃದಯಾಬ್ಧಿ ಚಂದನವ ಏರ್ವಿ, ಚಂದನವ ಏರ್ವಿ.
ಕೈಗೆ ಒಳ್ಳೆಯದು.
ವಂದಿಸಿಕೊಂಡಿದ್ದೇನೆ. ಎರಡು ಮಾತಿಗೆ ಅವಕಾಶ ಕೇಳ್ತಾ ಇದ್ದೇನೆ.
ಖಂಡಿತ.
ನಾರದಮುನಿಗಳು ಒಂದಾದಂತಹ ಮಾತನ್ನು ಎಲ್ಲವನ್ನು ಕೇಳಿ ತಿಳಿದು ಬಂದವನೇ ಸರಿ ನಾನು.
ಓ, ನನಗೆ ಆಶ್ಚರ್ಯವಾಗುತ್ತಾ ಉಂಟು.
ನನ್ನನ್ನು ಸರಿಯಾಗಿ ನೋಡಿದ್ರ ನೀವು? ಯಾಕೆ?
ಯುದ್ಧಕ್ಕೆ ಹೊರಟವ ನಾನು, ಯುದ್ದ ಸಿದ್ಧತೆಯಿಂದ ಹೊರಡಬೇಕಾದವ ನಾನು.
ಹೌದು.
ಅದನ್ನೆಲ್ಲ ನೀನು ಮಾಡಿಕೊಂಡು ಬಂದಿದ್ದೀಯಲ್ಲಿ.
ಕಾರಣ ಏನು?
ಏನು?
ನಿಮ್ಮ ಜೊತೆಯಾಗಿ ನಾನು ಬರ್ತೇನೆ ಎನ್ನುವ ಹಾಗೆ.
ಅನಿವಾರ್ಯ. ನಾನು ಹೋಗಬೇಕಂತ.
ಹೌದು.
ನೀನು ಬೇಡ.
ನಾನು ಬರ್ತೇನೆ.
ಬೇಡ.
ನಾನು ಬರ್ತೇನೆ.
ಬೇಡ.
ನಾನು ಬರ್ತೇನೆ ಅಂತ.
ನೀನು ಹಠ ಮಾಡಿದರೆ ಅದನ್ನು ಸಾಧಿಸದೆ ಬಿಡುವಳಲ್ಲ.
ಮತ್ತೆ?
ಆಯ್ತು, ನಿನ್ನ ಮನಸ್ಥಿತಿಯನ್ನು ಪರೀಕ್ಷೆ ಮಾಡಿದ್ದು.
ಹೌದೇ? ಹಾಗೆ
ಏರೋಣ.
ಕ್ರೂರಮಾಯಕಾರ ತನುಜನಿ. ಕ್ರೂರಮಾಯಗಾರ ತನುಜನಿ, ಸುರನ ಪೀಠ ಕೇರಿ ಮೆರೆವೀರನು ಮೂಡನೇ ನಿರತರ ದಾಸನಾದ ಧೂಳಮೇಜ ನೀನು ಪರೆಯಾಯಿ ನಾನು ದಾಸ ನಡೆ ಬರದು ತೀರಿಸುವೆನು ನಿನ್ನ ನಿದ್ದೆಯ ಕ್ರೂರಮಾಯಗಾರ ತನುಜನಿ.
ಕ್ರೂರ ಮಾಯಗಾರನೇ, ಶಂಬರಾಸುರ, ದೇವಲೋಕವನ್ನು ಏರಿದ್ಯಾ?
ಏನ? ಏನಾಯ್ತು ನಿನಗೆ?
ಪೀಠವನ್ನು ಏರಿದ್ಯಾ?
ನಿನಗೇನಾಗ್ತದೆ?
ಏ! ನನಗೇನಲ್ಲ, ನೀನು ಮಾಡಬಾರದಿರುವಂತಹ ತಪ್ಪನ್ನು ಮಾಡ್ತಾ ಇದ್ದೀಯ ನೀನು.
ನೀನ್ಯಾಕೆ ಹೇಳುದು ಅದನ್ನು?
ನಾನು ಹೇಳಿದ್ದು ನಾರದ ಮಹರ್ಷಿಗಳು ಹೇಳಿ ಬಂದಿದ್ದೇನೆ.
ಬೇರೆಯವರು ಹೇಳಿ ಬಂದಿದ್ದಲ್ವಾ? ನಿನಗೆ ಯಾವುದು ಗೊತ್ತಾಗುದಿಲ್ಲಲ್ಲ?
ಬೇರೆಯವರು ಹೇಳಿ ನನಗೂ ಗೊತ್ತಾಗ್ತದೆ.
ಕರ್ಮ ಗೊತ್ತಾಗುದಿಲ್ಲ ನಿನಗೆ.
ಮಾತಾಡಿದರೆ ಎಚ್ಚರ.
ಯಾಕೆ?
ಸ್ವರ್ಗವನ್ನು ಬಿಟ್ಟು ದೇವತೆಗಳಿಗೆ ಬಿಟ್ಟರೆ ಒಳ್ಳೆಯದು.
ಆಗ ನೀವು
ಅಲೆ ಮಿಚರಗೆರೆ ದರ್ಪೆ ನರಗುರಿ ಏ ನರಗುರಿ.
ನಮ್ಮನ್ನು ಕೇಳೋದಕ್ಕೆ ದೇವಲೋಕಕ್ಕೆ ಬಂದಿದ್ಯಾ?
ಹೌದು.
ನೀನಿಂದ ಹೋಗುವುದೇ ಇಲ್ಲ.
ಏನಾಶ್ಚರ್ಯವಿದು! ಶಂಬರನೇ ಕಾಲಗಳನ್ನು ಮಾಡುತ್ತಿದ್ದಂತೆ ನನ್ನ ರಥದ ಸಾರಥಿಯನ್ನು ವಧೆ ಮಾಡಿದ್ದಾನೆ. ಇನ್ನು ಹೇಗೆ ಇದು ಮುಂದರಿಸಲಿ?
ಸಾರಥಿ ನಾನೆಲ್ಲ ಕಾಳಗತಿಗೆ ಮೌನ ಬಿಡು ದೂರವೀಗ, ಮೌನ ಬಿಡು ದೂರವೀಗ, ಸಾರಥಿ ನೀನೆಂದೇ ಬೇಗ, ಮೌನ ಬಿಡು ದೂರವೀಗ.
ಚಿಂತಿಸ್ತಾ ಇದ್ದೀರಾ?
ಹೌದು.
ಯಾಕಾಗಿ ಈ ಚಿಂತೆ?
ನಮ್ಮ ರಥದ ಸಾರಥಿಯ ವಧೆಯಾಗಿದೆ.
ಹೌದೇ? ಅದಕ್ಕಾಗಿ ಚಿಂತಿಸುವ ಅಗತ್ಯವೇ ಇಲ್ಲ. ನಿಮ್ಮ ಜೀವನ ಸಾರಥಿ ನಾನಿದ್ದೇನೆ. ಅಂತಿಮವಾಗಿ ನಿಮಗೆ ಸಾಧ್ಯವನ್ನು ನಾನೇ ಮಾಡ್ತೇನೆ.
ಕಂಡು ನಕ್ಕವು ಅಸುರ ಶಂಬರ. ಆ ಆ ಆ. ಕಂಡು ನಕ್ಕನು ಅಸುರ ಶಂಬರ, ಗಂಡ ಗುರಿಯುವ ಸತಿಯಾಡಂಬರ ಪಾಕಶಾಲಿಯ ಪ್ರವರವಲ್ಲವೇ, ಪಾಕಶಾಲಿಯ ಪ್ರವರವಲ್ಲವೇ, ನಾಗ ಸಣ್ಣರ ಕಿರಿಯ ಬೇಡವೇ. ಕಂಡು ನಕ್ಕಳು ಅಸುರ ಶಂಬರ, ಅಸುರ ಶಂಬರ, ಕಂಡು ನಕ್ಕಳು.
ಯಾಕೆ ಏನು?
ಏ ಹೆಣ್ಣೆ, ಹೇಳಿ.
ಯಾಕೆ?
ಸಾರಥಿ ಸತ್ತಾಕ್ಷಣವೇ ನಾನು ಕುದುರೆ ಓಡಿಸ್ತೇನೆ.
ಹೌದು.
ಸಾರಥಿ ತನವನ್ನು ನಾನು ಮಾಡ್ತೇನೆ ಅಂತ ಮುಂದುವರೆದಿದ್ದೀಯಲ್ಲ, ಆಗುತ್ತಲ್ಲ ನಿನ್ನಿಂದ?
ನಿಜ. ಖಂಡಿತ ಆದೀತು ಅಂತ ಆಗ್ತದೆ ಅಂತ ಕಾರಣದಿಂದ ಕುಳಿತುಕೊಂಡವಳು ನಾನು.
ಆಗುತ್ತಲ್ಲ? ಏ ಕುದುರೆ, ಏನಂತ ಭಾವಿಸಿದ್ದೆ ನೀನು?
ಏನೀಗ?
ಗಂಡನನ್ನು ಮೆಚ್ಚಿಸುವುದಕ್ಕೆ ಸಾರಥಿತನವನ್ನು ವಹಿಸಿಕೊಳ್ಳುವುದಲ್ಲ.
ಮತ್ತೆ?
ಸಾರಥಿ ಅಂದ್ರೆ ಅರ್ಥವೇನು ಗೊತ್ತಾ ನಿನಗೆ?
ಏನು?
ಅವ ಸೂಕ್ಷ್ಮಮತಿ, ಬುದ್ಧಿವಂತ, ಅತಿ ಸೂಕ್ಷ್ಮತಿ ಆದಂತಹ ಆತ ರಣಭೂಮಿಯಲ್ಲಿ ಯಾವ ರೀತಿ ಯುದ್ಧ ನಡೆಯುತ್ತದೆ ಎಂಬುದನ್ನು ಚೆನ್ನಾಗಿ ಗಮನವಿಟ್ಟು ಆಮೇಲೆ ರಥಿಕರನ್ನು ಉಳಿಸ್ತಾನೆ, ಆಮೇಲೆ ಯುದ್ಧ ಗೆಲ್ಲುವುದಕ್ಕೆ ಸಹಾಯ ಮಾಡ್ತಾನೆ.
ಖಂಡಿತ. ಆ ಆ ಆ
ಅಂಥದ್ರಲ್ಲಿ ನೀನು ಹೋಗಿ ಪುಸ್ತಕ ಕೂತಿಯಲ್ಲ, ಏನಂತ ಭಾವಿಸಿದ್ದೆ ನೀನು?
ಆ ಆ ಯಾಕೆ?
ಏ ಹೆಣ್ಣೆ, ನೀನು ಗಂಡನನ್ನು ಮೆಚ್ಚಿಸುವುದಕ್ಕೆ ಮಾಡಬೇಕಾದ್ದೇನು ಗೊತ್ತಾ?
ಏನು? ಏನ್ ಮಾಡ್ಬೇಕು?
ಅಡಿಗೆ ಮನೆ ಸೇರಿ ಒಲೆ ಮೇಲೆ ಪಾತ್ರೆ ಇಟ್ಟು ಆ ಒಲೆಗೆ ಕಟ್ಟಿಗೆಯನ್ನು ಹಾಕಿ ಬೆಂಕಿ ಹಚ್ಚಿ ಆಮೇಲೆ ನಿನಗೆ ಗಂಡನಿಗೆ ಬೇಕಾದಂತಹ ಖಾದ್ಯವನ್ನು ರಚನೆ ಮಾಡಬೇಕು.
ಓಹೋ. ಆ ಆ ಆ ಆ ಆ ಆ
ಉಪ್ಪು ಹುಳಿ ಖಾರ ಸೇರಿಸಿ ಆಮೇಲೆ ಬಲಗೈಯನ್ನು ಕೊಟ್ಟು ಅದರಲ್ಲಿ ಆ ಖಾದ್ಯವನ್ನು ಸ್ವಲ್ಪ ತೆಗೆದು ಎಡಗೈಗೆ ಹಾಕಿ
ಆ ಆ ಆ
ರುಚಿ ನೋಡುವುದು.
ಹಾಗೆ ರುಚಿ ನೋಡುವುದಾ?
ಅದು ಶುಚಿ.
ಹಾ.
ಗೊತ್ತಾಯ್ತು.
ನಿನ್ನೆ ಆ ಕೆಲಸ ಮಾಡಿ ಗಂಡನನ್ನು ಎಬ್ಬಿಸುವುದು ಬಿಟ್ಟು ಈ ಕೆಲಸ ಮಾಡಲಿಕ್ಕೆ ಹೊರಟಿದ್ದಲ್ಲ, ನಿಮ್ಮಿಬ್ಬರನ್ನು ಕೊಡ್ತೇನೆ.
ಏನು? ಸಾಕು ಮಾಡು, ಸಾಕು ಮಾಡು.
ವಿಕ್ರಮ ಭುವನ ಧೀರೆಯಾಗಿ
ಏನಾಶ್ಚರ್ಯ ಕಾಣ್ತಾ ಇದ್ದೇನೆ. ಸಮರನ್ನು ಮಾಡ್ತಿರುವಂತಹ ಸಂದರ್ಭ ರಥದ ಒಂದು ಗಾಳಿಯ ಕೀಳು ತಪ್ಪಿ ಹೋಯ್ತಲ್ವೇ? ತಡ ಮಾಡುವುದಲ್ಲ, ಮುನಿಗಳ ಕೊಟ್ಟಂತಹ ವರವಿದೆ. ನನ್ನ ಕಿರುಬೆರಳನ್ನೇ ಆಧಾರವಾಗಿರಿಸಿದೆ.
ಏನಾಶ್ಚರ್ಯ ರಥದ ಬಲದ ಗಾಲಿ ಕೆಳಗೆ ಬಿದ್ದು ಸಾಯ್ತಾರೆ ಅಂತ ನಾನು ಭ್ರಮಿಸಿದ್ದೆ. ಆ ಗಾಲಿಯನ್ನು ಬಲದ ಕೈಯ ಕಿರುಬೆರಳನ್ನು ಹಾಕಿ ಆಧರಿಸಿ ಅದನ್ನು ಎದುರಿಸಿದ್ದಾನೆ. ಹಾಗಾಗಿ ಇವನು ಸಾಮಾನ್ಯನಲ್ಲ, ಅವನು ಸಾಮಾನ್ಯನಲ್ಲ. ಯುದ್ಧ ಮುಂದುವರಿಯುತ್ತಾ ಇದೆ. ಏನು ಮಾಡೋಣ? ಇವರನ್ನು ಗೆಲ್ಲುವುದಕ್ಕೆ ನನ್ನಿಂದ ಸಾಧ್ಯವೇ?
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 ಹೇಗೆ?
ಹೇಗೆ? ಮಾಯಾರೂಪವನ್ನು ಧರಿಸಬಲ್ಲವ ನಾನು, ಮಾಯಕದ ಯುದ್ಧವನ್ನು ಮಾಡಬಲ್ಲವ ನಾನು. ಹಾಗಾಗಿ ಮಾಯಕದಲ್ಲಿ ದಶದಿಕ್ಕುಗಳಿಗೆ ರಥವನ್ನು ಹಾರಿಸಿ ಮಾಡ್ತೇನೆ.
ಕೈಗೆ ಶಂಬರಾಸುರ ನಮ್ಮನ್ನು ಗೆಲ್ಲುವುದಕ್ಕಾಗಿ ಮಾಯಕದಿಂದ 10 ದಿಕ್ಕುಗಳಿಗೆ ರಥವನ್ನು ಹಾರಿಸಿ ಯುದ್ಧವನ್ನು ಮಾಡುತ್ತಾ ಇದ್ದಾನೆ.
ಸ್ವಾಮಿ.
ನಾವು ಕೂಡ 10 ದಿಕ್ಕುಗಳಿಗೆ ರಥವನ್ನು ಹಾರಿಸಿ ಯುದ್ಧ ಮಾಡುವ.
ಸುರುಳ ಶೈವಿಲಿ ಪುರವ ಸೇವಿರಿ ಎರಳೆ ಕನ್ನಡ ಧೀರೆ ರಮಣೀಯ ಬೆರಳು ಜೋಡಿದ ಮೈದುಳಿಲಿರುವ ಪರಿಗರಳಿದಾಗ ಹರಿಬದಳು ನಿಜ ಗೆಲುವು, ಹರಿಬದಳು ನಿಜ ಗೆಲುವು, ಜೀವನ ಕರುಣಿಸಿದೆ ನೀನಹುದು ಮೆಚ್ಚಿದೆ.
ಏನೇ ನಮಗೆ ಉಳಿಸಿದೆ ಕೇಳು.
ವರಗಳೆರಡನು ಕೊಡುವೆಗಿಚ್ಚ ಬರೆಯುವುದೀಗನು ಮೆಚ್ಚಿದೆ.
ಕೈಗೆ ಎಂತಹ ಸಾಹಸವನ್ನು ಮಾಡಿದೆ ನೀನು?
ಪ್ರಾಣಕಾಂತ, ಯಾಕೆ?
ನನ್ನ ಪ್ರಾಣವನ್ನು ಉಳಿಸುವುದಕ್ಕೆ ನಿನ್ನ ಪ್ರಾಣವನ್ನು ಲೆಕ್ಕಿಸದೆ ನಿನ್ನ ಬಲಗೈಯ ಕಿರುಬೆರಳನ್ನು ರಥದ ಗಾಲಿಯ ಕೀಲನ್ನಾಗಿ ಉಪಯೋಗಿಸಿಕೊಂಡೆ.
ಹೌದು, ನಿಜ ಸ್ವಾಮಿ.
ನನಗೆ ಸಹಕಾರವನ್ನು ಮಾಡಿದೆ.
ಹೌದು.
ನನ್ನ ಪ್ರಾಣವನ್ನು ಉಳಿಸಿದ, ನನ್ನ ಪ್ರಾಣ ಸಖಿ ನೀನು.
ಖಂಡಿತವಾಗಿ.
ಛ, ಮೆಚ್ಚಿ ನಾನು ಎರಡು ವರಗಳನ್ನು ಕೊಡ್ತೇನೆ ನಿನಗೆ.
ವರಗಳನ್ನು?
ಹೌದು, ಏನು ಬೇಕು ಕೇಳು.
ಸ್ವಾಮಿ, ಗಂಡನ ಸುಖವಾಗಲಿ ಕಷ್ಟವಾಗಲಿ ಸಮಾನವಾಗಿ ಹಂಚಿಕೊಂಡು ಹೋಗಬೇಕಾಗಿರುವುದು ಹೆಂಡತಿಗೆ ನನ್ನ ಕರ್ತವ್ಯ. ಎರಡು ವರವನ್ನು ಕೊಡ್ತೇನೆ ಎನ್ನುವಾಗಿ ಹೇಳ್ತಾ ಇರ್ತೀರಿ. ಈ ಸಂದರ್ಭ ಬೇಡ, ಸಮಯ ಬಂದಾಗ ನಾನೇ ಕೇಳಿಕೊಳ್ತೇನೆ. ಅಲ್ಲಿವರೆಗೆ ನಿಮ್ಮಲ್ಲಿ ನ್ಯಾಸವಾಗಿರಲಿ ಸ್ವಾಮಿ.
ಯಾವ ಕಾಲದಲ್ಲಿ ಕೇಳ್ತೀಯೋ ಆ ಕಾಲದಲ್ಲಿ ಕೊಡುವುದಕ್ಕೆ ಸಿದ್ಧ.
ಹೌದು, ತಡ ಮಾಡುವುದಲ್ಲ, ಆದಷ್ಟು ಬೇಗ ಅರಮನೆಗೆ ಸೇರಬೇಕಾಗಿದೆ. ಹೋಗಿ.